ಇವನ್ ಕಡೆ ಮುನ್ನೂರು ರೂಪಾಯಿ ತಗೊಂಡಿದ್ರಿ, ಯಾಕೆ ರಸೀದಿ ಕೊಟ್ಟಿಲ್ಲ?
ಯಾರು ತಗೊಂಡಿದ್ದಾರೆ?
ತುಮಾರ ಅದೇನ ಪೈಸೆ?
ನಡಿ ಆಚೆ ಬಾ ಬಾ ಫಸ್ಟ್ ಆಚೆ ನಡೀರಿ.
ಹಾ, ಯಾಕೆ ಇದೇನು ಸ್ವಂತ ನಿಮ್ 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 ಅಲ್ಲ, ನಿಮ್ ಇದು ನಿಮ್ ಪ್ರಾಪರ್ಟಿನ ಏನು?
ಬನ್ನಿ ಸರ್, ಮಾತಾಡಿ ಮಾತಾಡಿ ಅಂತಾನೆ ಹೇಳ್ತಾ ಇದೀನಲ್ಲ, ನಮ್ ಪ್ರಾಪರ್ಟಿ ಅಂತ ಹೇಳ್ತಾ ಇದೀವಿ.
ಹಾ, ಮತ್ತೆ ಏನು ಬಸವರಾಜ್ ಅವರ ಬಸವರಾಜ್ ಅವರ ನಿಮ್ಗೆ ದುಡ್ಡು ತೊಂದ ಏನಪ್ಪ ಅಂದ್ರೆ ಅವ್ನು ಯಾಕೆ ರಸೀದಿ ಕೊಟ್ಟಿಲ್ಲ?
ಹ್ಮ್, ಯಾರು ತಗೊಂಡಿದ್ದಾರೆ?
ನೀವು ಮತ್ತೆ ಸುಳ್ಳು ಹೇಳ್ತಾನ ಡ್ರೈವರ?
ಅವನೆಲ್ಲ ಹೇಳ್ತೀನಿ ಸರ್, ಅವ್ರು ಬಾರ್ ಗಾರ ಗಾಡಿಗಳೆಲ್ಲ ಬರ್ತಾ ಇರ್ತವೆ, ಹೋಗ್ತಾ ಇರ್ತವೆ, ಪರ್ಮಿಟ್ ತಗೊಂತಾರೆ.
ಹಾ, ದುಡ್ಡು ಯಾಕೆ ತಗೊಂಡಿದ್ಯಪ್ಪ, ರಸೀದಿ ಯಾಕೆ ಕೊಡ್ತಾ ಇಲ್ಲ ಬಸವರಾಜ?
ಯಾರು ತಗೊಂಡಿದ್ದಾರೆ ಸರ್?
ಬಸವರಾಜ ಅಯ್ಯೋ ಒಬ್ರದಲ್ಲ, ಅಯ್ಯೋ ಅಯ್ಯೋ, ನಿಮಗೆ ಲಕ್ಷಗಟ್ಟಲೆ ಸಂಬಳ ಇದೆ ಬಸವರಾಜ್ ಅವರೇ, ಲಕ್ಷಗಟ್ಟಲೆ ಸಂಬಳ ಇದೆ.
ಅವ್ರು ಹಾಕೋ ಬರ್ತಾರೆ ಸರ್, ನಾವೇ ಅಲ್ಲಿ ಇಸ್ಕೊಂಡಿದೀವ ನಾವು? ಗುರುಗಳೇ, ನಾವ್ ಹೇಳ್ತೀವಿ ನೋಡಿ, ನಾವ್ ಹೇಳಕ್ ಕೇಳಿಸ್ಕೊಳ್ಳಿ. ಅವ್ರು ಬರ್ತಾರೆ, ಅವ್ರು ಹೇಳ್ತಾರೆ, ಎದುರ್ಕೊಳಕ್ ಹೇಳ್ತಾರೆ, ಅವರು ಮಾಡ್ತಾರೆ, ಡ್ರೈವರ್ಗಳು ಬರ್ತಾರೆ.
ಮತ್ತೆ ಮತ್ತೆ ಯಾರಿಗೆ ಯಾರಿಗೆ ಹೇಳ್ತಾರೆ? ಅವನ ಕಡೆ ಏಳ್ನೂರು ರೂಪಾಯಿ ತಗೊಂಡ್ರಿ, ಪ್ಲೀಸ್ ಅವ್ರು ದುಡ್ಡು ಕೊಡ್ರಿ, ನೀವು ದುಡ್ಡು ಕೊಡ್ಬೇಕು ಈಗ.
ನಾವ್ ಯಾರು ಇಸ್ಕೊಂಡಿಲ್ಲ ಸರ್, ನಾವ್ ಯಾರು ಇಸ್ಕೊಂಡಿಲ್ಲ, ನಾವ್ ಇಸ್ಕೊಂಡಿಲ್ಲ ಅಂತ ಹೇಳ್ತಾ ಇದೀವಲ್ಲ.
ಸರಿ ಆಯ್ತು, ನಿಮ್ಮ ವೋಚರ್ದಲ್ಲಿ ನಡ್ರಿ.
ಬನ್ನಿ, ಈಗ ನಾವ್ ಯಾ ನಾವೇ ಹೇಳ್ತೀವಲ್ಲ.
ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ನೀವು ಒಂದ್ ನಿಮಿಷ ಬಸವರಾಜ್ ಅವರೇ, ಈಗ ನಾನು ಹೇಳ್ತೀನಿ, ಅಲ್ಲಿ ಎಷ್ಟು ನೀವು ರೊಕ್ಕ ಕಲೆಕ್ಟ್ ಮಾಡಿದ್ರಿ, ಎಷ್ಟು ಬಿಲ್ ಆಗಿದೆ ಪ್ಲೀಸ್ ನೀವ್ ಎಣಿಸಿ.
ಅಯ್ಯೋ ಬನ್ನಿ, ನಾನು ಮಾತಾಡ್ತಾ ಇದ್ದೀನಿ, ನಾನು ಮಾತಾಡ್ತಾ ಇದ್ದೀನಿ ತಾನೆ. ಬನ್ನಿ, ನಾನು ಹೇಳ್ತೀವಿ, ಬನ್ನಿ, ನೀವು ಹೇಳಿ, ನೀವು ಮಾತಾಡಿದ್ರೆ ಸುಮ್ಮನೆ ಬನ್ನಿ, ಎಷ್ಟು ಮಾಡಿದಾರೆ ನಾವ್ ಹೇಳ್ಬಿಟ್ರೆ ನಾನು ಏನ್ ಹೇಳೋಣ?
ಎಲ್ಲಿ ಎಲ್ಲಿ ಬರೋದು? ಹಾ ಹಾ ಹೌದು.
ಎಡಳ್ಳಿ ತಾನೆ ನೀವು? ಹಾ, ಗೊತ್ತು.
कितना पैसा दे लिया? क्या रसीद क्या दिया? कुछ नहीं किया। तीन सौ रुपए लिया, सही है। तुम दिन भर काम करे तो तीन सौ रुपए नहीं मिलेगा।
वो नहीं तोड़ता, क्या करे?
क्या रसीद क्या नहीं दिया?
कुछ भी नहीं किया।
तीन सौ
भैया पैसा कितना लिया तुम्हारा?
तीन सौ रुपए
तीन सौ रुपए ऐसा।
कितना? तीन सौ रुपये लिया, रसीद नहीं दिया?
नहीं दिया।
नहीं दिया रसीद? हाँ, एक मिनट जरा गाड़ी साइड को रखो ना, तुम्हारा तीन सौ रुपये वापस दिलाता हूँ।
एक
एक मिनट एक मिनट, तीन सौ रुपये चाहिए तो गाड़ी साइड को लगाओ।
एक ಮಿನಿಟ್. ಇದು ನಾವು ಆರ್ ಟಿ ಒ ಏನಪ್ಪ ಝಳಕಿ ಚೆಕ್ ಪೋಸ್ಟ್ ಇದ್ದೀವಿ. पैसे कितना ले भाई? दो सौ रुपए।
बिल दिया?
क्या क्यों तुम्हारा रसीद दिया क्या नहीं? क्यों तुम तुम आज तुम दिन भर काम करे तो तुमको पाँच सौ रुपये नहीं मिलेगा, वो क्यों रसीद नहीं दिया तुमको? रसीद रसीद
रसीद नहीं दिया, रसीद थोड़ी देते हैं, ऐसे लेते हैं।
पैसे लेते कितना दिन भर? दो सौ तीन सौ।
हाँ, किसी से दो सौ, किसी से पाँच सौ भी लेते हैं।
अभी कितना लिया तुम्हारे पास?
दो सौ मेरे से लिया।
दो सौ रुपए। रसीद नहीं दिया, ऐसा हो तो क्या करे ड्राइवर को काम? हाँ, मुश्किल है ना बहुत हो। अच्छा शुक्रिया। क्या, क्या, किस आदमी को दिया तुम इस, इसको? अभी अंदर अंदर है। ಯಾರಿದ್ದಾರೆ ಒಳಗಡೆ? ಹಾ, ಕಿಟಕಿ ಅಲ್ಲಪ್ಪ, ಒಳಗೆ ಹೋಗ್ತೀನಿ. ಅದೇ ನಿಮ್ದು ಸ್ವಂತ ಜಾಗ, ಸ್ವಂತ ಆಸ್ತಿನ ಅದು? ಹಾ, ಅಜ್ಜ ಮುತ್ತಜ್ಜ ಆಸ್ತಿನ, ಸ್ವಂತ ಆಸ್ತಿನ ಅದು? ನಮ್ಮ ಪ್ರಾ ಅದೇ ಪಬ್ಲಿಕ್ ಪ್ರಾಪರ್ಟಿ ಅದು. ಎಲ್ಲಿದೆ ಸರ್? ಎಲ್ಲಿದ್ದಾರೆ? ಬರ್ತಲ್ಲಪ್ಪ ಈಗ ದುಡ್ಡು ಯಾರು? ಕೋನ್ ಲಿಯಾ ಪೈಸಾ? ಕೋನೆ ಅಂದರ್ ಕೋನೆ? ಹ್ಮ್ ಎಲ್ಲಿ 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 ಹೊಲ್ದಾಗ ಓಡಿ ಹೋದ್ರ? ತಾವು ನೋಡ್ಬೋದು. ಎಲ್ಲಿದಾರ ಸರ್? ಹಾ ಸರ್, ಹಾ ಬನ್ರಿ ಬರ್ರಿ.
ಹಾ, ಮತ್ತೆ ಯಾಕೆ ಕೊಡೋಣ?
ಹಾ ಹಾ ಸರಿ ಸರ್, ಇವನ್ ಕಡೆ ಮುನ್ನೂರು ರೂಪಾಯಿ ತಗೊಂಡಿದ್ರಿ, ಯಾಕೆ ರಸೀದಿ ಕೊಟ್ಟಿಲ್ಲ?
ಯಾರು ತಗೊಂಡಿದ್ದಾರೆ?
ತುಮಾರ ಅದೇನ ಪೈಸೆ?
ನಡಿ ಆಚೆ ಬಾ ಬಾ ಫಸ್ಟ್ ಆಚೆ ನಡೀರಿ.
ಹಾ, ಯಾಕೆ ಇದೇನು ಸ್ವಂತ ನಿಮ್ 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 ಅಲ್ಲ, ನಿಮ್ ಇದು ನಿಮ್ ಪ್ರಾಪರ್ಟಿನ?
ಬನ್ನಿ ಸರ್, ಮಾತಾಡಿ ಮಾತಾಡಿ ಅಂತಾನೆ ಹೇಳ್ತಾ ಇದೀನಲ್ಲ, ನಮ್ಮ ಪ್ರಾಪರ್ಟಿ ಅಂತ ಹೇಳ್ತಾ ಇದೀವಿ.
ಹಾ, ಮತ್ತೆ ಏನು ಬಸವರಾಜ್ ಅವರಾ?
ಹ್ಮ್.
ಹಾ ಹಾ ಇದುಗಳೇ ನಾನು ಆ, ನಮಸ್ಕಾರ, ನಾನು ಶಿವಾನಂದ ಹೇಳಿ ಕೆ ಆರ್ ಎಸ್ ಪಾರ್ಟಿ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಮತ್ತು ಆ, ವಕೀಲನಾಗಿ ಕೆಲಸ ಮಾಡ್ತಿದ್ದೀನಿ.
ಹಲೋ,
ಆ, ಹೀಗೆ ಇವತ್ತು ನಾವು Zalaki check post R T O office ಕಚೇರಿಗೆ ಬಂದಿದ್ದೇವೆ. ಇಲ್ಲಿ ಬಂದಿದ್ದೀವಿ. ಸಾಕಷ್ಟು ಗಾಡಿಗಳನ್ನ ಆ, ಭಯ್ಯ ತುಮ್ कितना बार आते हैं यहाँ से?
हमें हर हर चार दिन में
हाँ, आए तो सभी सब पैसे देते ना? वहां से एक दिया तुम जो बोले ना अभी महाराष्ट्र बॉर्डर में वो भी पाँच सौ रुपए रसीद नहीं कह क्या?
महाराष्ट्र पाँच सौ
ಕೆಟ್ಟ ವ್ಯವಸ್ಥೆ ಮಧ್ಯೆ ಇವತ್ತು ಕರ್ನಾಟಕದಲ್ಲಿ ಏನಪ್ಪಾ ಅಂದ್ರ ಆರ್ ಟಿ ಒ ಅಧಿಕಾರಿಗಳು ಇಷ್ಟು ಏನೋ ಗಬ್ಬೆದ್ದು ನಾರುವ ಮಟ್ಟಕ್ಕೆ ಹೋಗಿದಾರೆ ಅಂತ ನಾವು ತಿಳ್ಕೊಂಡಿರಲಿಲ್ಲ. ಯಾಕಂದ್ರೆ ನಾನು ಏನಪ್ಪಾ ಅಂದ್ರ ಇದು ಈಗಲ್ಲ, ನಾನು ಹತ್ತತ್ರ ಇವತ್ತು ನಾನು ಇಲ್ಲಿ ಬಂದು ಹತ್ತತ್ರ ಒಂದು ಒಂದೂವರೆ ಗಂಟೆ ಆಯ್ತು. ಒಂದೂವರೆ ಗಂಟೆ ಮೇಲೆ ಏನಪ್ಪಾ ಅಂದ್ರ ಆರ್ ಟಿ ಒ ಅಧಿಕಾರಿಗಳು ಎಲ್ಲಿ ಚೆಕ್ ಪೋಸ್ಟ್ ಅಲ್ಲಿ, ಆ ಚೆಕ್ ಪೋಸ್ಟ್ ಅಲ್ಲಿ, ಈ ಚೆಕ್ ಪೋಸ್ಟ್ ನಲ್ಲಿ ನಮ್ಮ ಹುಡುಗರನ್ನ ಕಳ್ಸಿನಿ. ಅಲ್ಲಿ ನಾಲ್ಕು ಹುಡುಗರು ಇದ್ದಾವ. ಅಲ್ಲಿ ಏನಪ್ಪಾ ಅಂದ್ರೆ ಮತ್ತೆ ಡ್ರೈವರ್ಗಳ ಜೊತೆ ಹೋಗಿ ಕ್ಯಾಮ್ರಾ ಕೊಟ್ಟು ನಾನು ಕಳ್ಸಿದೀನಿ. ಯಾಕಂದ್ರೆ ಇವರೆಲ್ಲ ಏನೇನೇ ಮಾಡ್ತಿದ್ದಾರೆ ಅಂತ ಹೇಳಿ. ಸ್ಟೇಟ್ ರಾಜಸ್ಥಾನ್, ರಾಜಸ್ಥಾನ್ ಸೆ ಯಾ ಸೆ ನೋಡ್ರಿ, ಅಷ್ಟು ದೂರಿನಿಂದ ಬಂದು ತಮ್ಮ ಜೀವನವನ್ನ ನಡೆಸುವಂತ ಜನ.
राजस्थान
ತುಮಿ ರಾಜಸ್ಥಾನ್ ಗಯಾ ತೋ ಐಸಾ ಕರ್ನಾಟಕ ಮೇ ಐಸಾ ಪೈಸೆ ಲೇತೆ वो वो बोलते ना ಕರ್ನಾಟಕ
बोलते हैं ना.
ಐಸಾ ಹಮಾರಾ ಇಜ್ಜತ್ ಕ್ಯಾ ಹೋತಾ ಹೈ? ಎಲ್ಲ ಕ್ಲಿಯರ್ ಮಾಡಿದ್ದಾರೆ ಅವ. ಈಗ ಏನಪ್ಪ ನೋಡ್ರಿ, ಇಷ್ಟೊತ್ತರ ಎಷ್ಟು ಗಾಡಿ ಇತ್ತಿತ್ತಲ್ಲ, ಈಗ ನೋಡ್ರಿ, ಇಷ್ಟೋತ್ತರ ಇಷ್ಟು ಗಾಡಿ ಇದ್ದಂತವ್ರು ಎಲ್ಲ ಗಾಡಿಯನ್ನ ಕ್ಲಿಯರ್ ಮಾಡಿ ಕಳಿಸ್ತಾರೆ.
ಒಂದು ಗಾಡಿಗಳೆಲ್ಲ ಅವು ಇಬ್ರು ಇಲ್ಲ.
ಅಂದ್ರೆ ಒಂದು ಜಾಗದಲ್ಲಿ ಒಂದು ಕೆ ಆರ್ ಎಸ್ ಪಕ್ಷ ಸೈನಿಕರು ಸ್ವಲ್ಪ ಒಂದು ಐದತ್ತು ಜನ ಇದ್ರೆ ಯಾವ ತರಕ್ಕೆ ಬದಲಾವಣೆ ಆಗ್ತೈತಿ ಅನ್ನೋದದ ನೋಡಿ. ಎಲ್ಲ ಇಲ್ಲ ಹೌದಾ, ಕಿಸ್ಬೇಕೈತದ. अभी तक बहुत गाड़ी है ना?
हाँ, बहुत गाड़ी.
हाँ, एक भी गाड़ी नहीं नहीं रोके, सभी सभी चल रहे. हाँ,
ಹೋಗ್ತಾ ಇರ್ತವೆ. ಒಂದ್ ನೀವು ನಾವ್ ಹಂಗೆ ಯಾಕೆ ಸರ್ ಮಾಡೋಣ?
ಕೇಸ್ ಹಾಕಕ್ಕೆ ನಾವು ಬೇಡ ಅಂದಿಲ್ಲ
ಸರ್ ಸರ್ ನನ್ನ ಕಡೆ ವಿಡಿಯೋ ಐತೆ, ನಾನು
ನೀವು ರೋಡ್ ಮೇಲೆ ಅಂತ ಹೇಳಿದ್ರೆ ಅವೆಲ್ಲ ಏನ್ ಆಗಲ್ಲ ಸರ್. ನೀವು ಹಂಗೆಲ್ಲ
ಸರ್. ಸರ್ ಸರ್,
ಸಾಕ್ಷಿ ತೋರಿಸ್ತೀನಿ
ನೀವು ಇದು ಮಾಡಕ್ ಒಂದ್ ನಿಮಿಷ ಮಾತಾಡಿ, ಒಂದೇ ನಿಮಿಷ ಮಾತಾಡಿ, ಒಂದೇ ನಿಮಿಷ
ದಯವಿಟ್ಟು ದಯವಿಟ್ಟು
ಸರ್ ನನ್ನ ಕಡೆ.
ಮಾತಾಡಿ, ಫಸ್ಟ್ ಮಾತಾಡಿ, ಒಂದೇ ನಿಮಿಷ ಮಾತಾಡಿ.
ಯಾರು
ನೀವಿಲ್ಲೇ ಬಂದು ಮಾತಾಡಿ, ಇಲ್ಲೇ ಇರ್ತೀವಿ ನಾವ್, ಎಲ್ಲೂ ಹೋಗಲ್ಲ. ಹಾ,
ಯಾವ್ದ ನಾವು ಯಾರು ಕೂಡ ಮಾತಾಡಲ್ಲ. ಯಾಕೆ ಮಾತಾಡೋ ಅವಶ್ಯಕತೆ ಇರೋದಿಲ್ಲ. ನಾನು ಕೇಳ್ತೀನಿ ಹೌದಾ? ಈಗ ನೀವು ಕೇಸ್ ಹಾಕ್ಬೇಕಾಗಿತ್ತು, ನಾವೇನ್ ಬೇಡಲ್ಲ, ಕೇಸ್ ಹಾಕ್ರಿ.
ಕೇಸೇ ಆಯ್ತು ಸರ್. ಏನ್ ರೆವೆನ್ಯೂ ಹಂಗಾರೆ ಎರಡೂವರೆ ಲಕ್ಷ ಮೂರು ಲಕ್ಷ ನಾವು ಡೈಲಿ ನಾಲ್ಕು ಲಕ್ಷ ರೆವೆನ್ಯೂಗಳು ನಾವು ಸುಮ್ಮನೆ ಬರುತ್ತಾ ಸರ್?
ಮತ್ತೆ ಮತ್ತೆ ರಸೀದಿ ಹೌದು ರೀ, ಹೌದು ಹೌದು, ಸರಿ ಸರಿ, ನಾನು ಕೇಳ್ತೀನಿ.
ಹಾ, ರೆವೆನ್ಯೂ ಸುಮ್ಮನೆ ಬರುತ್ತಾ ಹೇಳಿ ಸರ್?
ನೀವು ರಸೀದಿ ಇದೆಯಾ ತುಮಕೋ? ರಸೀದಿ ಏನ
ಕೋಟಿ ಸರ್ ರೆವಿನ್ಯೂ ನಮ್ಮಲ್ಲಿ ಎಷ್ಟಾಗುತ್ತೆ ಅಂತ ನಿಮ್ಗೆ ಗೊತ್ತಾ ಸರ್?
ಅದು ಎಷ್ಟೇ ಇರ್ಲಪ್ಪ ನೀವು ಒಂದು ಸರ್ ಸರಿ ಬಿಡ್ರಿ, ಇವೆಲ್ಲ ಇವೆಲ್ಲ ನಾಟಕ ಸರ್.
ಹೋಗ್ಲಿ ಬನ್ನಿ, ನಾನು ತೋರಿಸ್ತೀನಿ ರೆವಿನ್ಯೂ ಎಷ್ಟಾಗುತ್ತೆ ಏನಾಗುತ್ತೆ ಅಂತ. ನೀವು ಸುಮ್ಮನೆ ನಮ್ಗೆ ಇದು ಮಾಡಿದ್ರೆ ನಾವೇನು ಸರ್?
ನಾನು ಅದಕ್ಕೆ ಕೇಳ್ರಿ, ನೀವು ಫೈನ್ ಹಾಕಿ ರಸೀದಿ ಕೊಟ್ರೆ ಸರ್ಕಾರಕ್ಕೆ ಹೋಗ್ತೈತಿ, ಇಲ್ಲಾಂದ್ರೆ ನಿಮ್ಮ ಮನೆಗೆ ಬರ್ತದೆ ದುಡ್ಡು.
ಸರ್ ಫೈನ್ ಹಾಕ್ತಾರೆ ನಮ್ಗೆ.
ಇದು ನೀವು ಸರ್ ಈಗ ಅವನು ಅವನು.
ಈಗ ನಾವು ತಿಂಗಳಿಗೆ ನಾವು ಕೋಟಿ ಗಟ್ಟಲೆ.